ನೋಡ್ರಿ ಫ್ರೆಂಡ್ಸ್, ನೀರು ಬಂದಾವು, ಎಲ್ಲಾರು ತುಂಬಾಕತ್ತಾರ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ಸದ ನೀರು ಬಂದಾವ, ನಾವು ನೀರು ತುಂಬ್ತೀವಿ. ನೀರು ಬಂದಾವ ಫ್ರೆಂಡ್ಸ್, ನೀರು ತುಂಬೋಣ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಾವು ನೀರು ತುಂಬಿ ಮತ್ತೆ ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ನೀರು ತುಂಬೋಣ. ಇದನ್ನು ಜೋರಾಗಿ ಮಾಡಿಬಿಡ್ತೀನಿ.
ಫ್ರೆಂಡ್ಸ ನೋಡ್ರಿ, ನೀರು ಬಂದವ. ನೀರು ಬಂದ್ರೆ ಇಲ್ಲೊಂದು ಹಬ್ ಇದ್ದಂಗೆ ನೋಡ್ರಿ. ಇಲ್ಲಿನೂ ಒಂದು ತಾಸ್ನ್ಯಾಗ ಎಷ್ಟು ಪ್ರೆಷರ್ ಬಿಡ್ತಾರೆ ನೀರಪ್ಪ ಅಂದ್ರ, ಏಯಪ್ಪ ಅದು ಮೋಟ್ರ್ ಹಚ್ಚೋದನ್ನು ಕೂಡ ಗರಜಿಲ್ಲ ನೋಡ್ರಿ. ಆ ಪರಿ ಬರ್ತಾವ. ಈಗ ಸಣ್ಣಗೆ ನೋಡ್ರಿ, ಸಣ್ಣಗಿಂದನೇ ಹಿಂಗೆ ಬರಕತ್ತಾವ ವಿತೌಟ್ ಮೋಟ್ರು ನೋಡ್ರಿ. ಸಿಂಟೆಕ್ಸ್ ಮ್ಯಾಗ ಈ ಮನಿ ಸಿಂಟೆಕ್ಸ್ ಐತ್ರಿ ಮ್ಯಾಗ. ಸೊ ಮಷಿನ್ ಹಚ್ಲಾರ್ದ ತುಂಬೈತಿ ನೋಡ್ರಿ ಅದು. ನೀರಿನ ಮೋಟ್ರ್ ಹಚ್ಲಾರ್ದ ಮ್ಯಾಗ ಸಿಂಟೆಕ್ಸ್ ತುಂಬೈತಿ. ಅಷ್ಟು ಪ್ರೆಷರ್ದೊಳಗ ನೀರು ಬರ್ತಾವ, ಹಿಡಿಯಕ್ಕಾಗಲ್ರಿ ಪೈಪ ಕೈಲೆ ಕೈಲೆ ಪೈಪ್ ಹಿಡಿದ್ರೆ ಹಿಂಗೆ ಹಾ ಹೊಳ್ಳಾಡ್ದಂಗೆ ಹೊಳ್ಳಾಡ್ತೈತಿ. ಅಷ್ಟು ಜೋರು ಬರ್ತಾವ ನೋಡ್ರಿ ನೀರು ಇಲ್ಲಿ. ನೀರು ಬಂದಾಗ ಇದ್ದು ಇಲ್ಲಾರ್ದು ಭಾಂಡೆ ಗಿಂಡೆ ತಿಕ್ಕಿ ತೊಳೆದು ಎಲ್ಲ ಮಾಡಿ ತುಂಬಿರ್ತೈತ್ಲ, ಒಂಥರ ಫ್ರೆಶ್ ವಾತಾವರಣ ಅಂತ ಅನಸ್ತೈತಿ. ನನಗೂ ಅಷ್ಟೇ ರೀ, ಸೊಲ್ಲಾಪುರದಾಗೂ ಹಾಗೆ ಅನಸ್ತದ. ಸೊ ಎಲ್ಲ ಬಂದ್ ಮಾಡ್ಬಿಡ್ಲಾ ಸೃಷ್ಟಿ? ಆಯ್ತು ನೀರು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಇಲ್ಲೆಲ್ಲ ಹಚ್ಚಿ ತುಂಬಿವ್ರಿ ನಾವು. ಹ್ಞೂ ಸೊ ನೀರಂತೂ ತುಂಬಿತ್ರಿ. ಮೈ ತಗೊಂಡು ನಾನು ಟಿಕ್ಲಿ ಇಲ್ಲ ಹಚ್ಕೋತೀನಿ. ಒಮ್ಮೊಮ್ಮೆ ಸೈಡಿಗೆ ಎಕ್ಸ್ಟ್ರಾ ಇದ್ದಿದ್ದು ಹಚ್ಕೊಂಡಿರ್ತೀನಿ, ಅದು ಇಲ್ಲಿ ಈಗ ಕಿವಿ ಬಾಜುಕ ಇಟ್ಕೊಂಡಿರ್ತೀನಿ ಒಂದು ಟಿಕ್ಲಿ ಎಕ್ಸ್ಟ್ರಾ ಇರಬೇಕು, ಜಿಗಿ ಇರಂಗಿಲ್ಲ ನೋಡ್ರಿ ಅದಕ್ಕಂತೇಳಿ. ಸೊ ಅದು ಕೂಡ ಇಲ್ರಿ, ಖಾಲಿ ಆಗ್ಯದ. ಇಲ್ಲೆಲ್ಲ ನೀರು ತುಂಬಿ ನೋಡ್ರಿ ನಾವು. ಎಲ್ಲ ನಮ್ಮ ಬೊಗಣೆಗಳು ಮಮ್ಮಿ ಇಷ್ಟು ದೊಡ್ಡ ದೊಡ್ಡ ಬೊಗಣೆಗಳು ಮಾಡ್ಯಾರ ನೋಡ್ರಿ. ಏನಾದರೂ ಮನ್ಯಾಗ ಫಂಕ್ಷನ್ ಆದ್ರ ಹೊರಗಡೆ ಹೋಗೋದೇ ಬೇಕಾಗಿಲ್ಲ, ಬಾಡ್ಗಿ ಬಾಂಡೆಗಳ ತರೋದು ಬೇಕಾಗಿಲ್ಲ. ಅಷ್ಟೆಲ್ಲ ಬಾಂಡೆಗಳು ಮಾಡ್ಯಾರ ನೋಡ್ರಿ ಮಮ್ಮಿ. ಒಂದ್ರೊಳಗೆ ಒಂದು ಐದು ಅದಾವು. ಇದ್ರಕಿನ್ನ ದೊಡ್ಡ ದೊಡ್ಡ ಸೈಜುನು ಮದ್ವೆ ಕೊಟ್ಟಾರ್ರಿ ಸರ್, ಮದ್ವೆಗೂ ಕೂಡ ಕೊಟ್ಟಾರ ಮಮ್ಮಿ. ಇಲ್ಲಿ ವಾತಾವರಣದೊಳಗೆ ಒಟ್ಟ ಕೊಂಡ್ಕೊಂಡು ಜಾಸ್ತಿ ತರೋದು ಹತ್ತಲ್ರಿ ಮನ್ಯಾಗ ಇವು ಕಾರಣ ಮಾಡಿದಾಗ. ಅಗ್ದಿ ಲಗ್ನ ಪಗ್ನ ಇತ್ತಂದ್ರೆ ಅಷ್ಟೇ ದೊಡ್ಡ ದೊಡ್ಡ ಹೊರಗಡೆ ತರೋದು, ಇಲ್ಲಿ ಕ ನಡೀತದ ನೋಡ್ರಿ. ನಮ್ಮಲ್ಲಿ ಒಂದು ಐವತ್ತು ಅರವತ್ತು ಮಂದಿ ಮನ್ಯಾಗ ಊಟ ಅಡ್ಗೆ ಮಾಡ್ಬೇಕಂದ್ರೆ ಹೊರಗಿನ ತರ್ತೇವೆ ನಾವು ಸೊಲ್ಲಾಪುರದೊಳಗೆ. ಬಟ್ ಇಲ್ಲಿ ಹಂಗಲ್ಲ ನೋಡ್ರಿ, ಭಾಳ ಬಾಂಡೆ ಮಾಡ್ಯಾರಿಪ್ಪ ಮಮ್ಮಿ ಅಂತೂ. ಬಾಂಡೆ ಮಾಡಿದ್ ನೋಡಿದ್ರ ಒಂದಿಬ್ರು ಸಸ್ತ್ಯಾರು ತರ್ತಾರ ನೋಡ್ರಿ ಮನ್ಯಾಗ ಮದ್ವೆಯಾಗ ಬಾಂಡೆ ಸಾಮಾನು. ಅಷ್ಟು ಬಾಂಡೆ ಸಾಮಾನು ಮಾಡ್ಯಾಳ ನಮ್ಮವ್ವ.
ಈ ಕಡೆ ಎದುರುಗಡೆ ಅಲ್ದವ್ರು ಇನ್ನ ಮನೆ ಕಟ್ಟಾಕತ್ತಾರ್ರಿ ಅವರು. ನೋಡ್ರಿ ಇವಾಗ ಅವರು ನೀರು ಒಡ್ಯಾಗ ಮಾಡ್ಯಾಗ ಎಲ್ಲ ಮನೆ ಮುಂದೆ ಮಮ್ಮಿ ಇರ್ತಾರಲ್ಲ, ಸೊ ಈ ಥರ ಪೈಪ್ ಕಲೆಕ್ಷನ್ ಕೊಟ್ಟಾರ್ರಿ. ಇಲ್ಲಿಗೆ ಈ ಪೈಪ್ನ ಇಲ್ಲೇನೈತೆ ನೋಡ್ರಿ, ಈ ನಳದ ಪೈಪ ಇಲ್ಲಿ ಜೋಡಿಸ್ಬಿಟ್ರ ಡೈರೆಕ್ಟ್ ಮ್ಯಾಗ ಹೋಗಿ ತುಂಬ್ತಾವ ನೋಡ್ರಿ. ಒಬ್ರಿಗೊಬ್ರು ಆಜು ಬಾಜುಕ್ ಮನ್ಯಾಗ ಅದಾರ ಅಂತಂದ್ರ ಅವ್ರು ಇಲ್ಲಿ ಇರಲ್ರಿ, ಸ್ವಲ್ಪ ದೂರ ಆಗುತ್ತಾ. ನಳ ಬಂದಾಗ ಅವ್ರು ಮತ್ತೆ ಬರಕ್ಕೆ ಆಗ್ತಿರಂಗಿಲ್ಲಲ್ಲ, ಹಂಗಾಗಿ ಮಮ್ಮಿನೇ ಇಲ್ಲಿ ಹಚ್ಚಿ ಬಿಡ್ತಾರ. ಅವ್ರು ಡೈರೆಕ್ಟ್ ಮ್ಯಾಗ ತುಂಬಿಡ್ತಾವ ನೋಡ್ರಿ. ಈಗ ಅವ್ರದ್ದು ಒಳಗಡೆ ಏನ ಮನಿದು ಒಂದು ಚಾಟು ಚೂ ಚಾಟು ಚಾರು ಕೆಲಸ ಐತಂತ್ರಿ. ಚಾಟು ಚೂರು ಚಂದ ಮಾಡ್ಯಾರ. ಇದು ಒನ್ ಬಿ ಎಚ್ ಕೆ ಮನಿ ಮಸ್ತ್ ಐತಿ, ಇಂಬಾಗಿ ಚಂದ ಮಾಡ್ಯಾರ. ಆ್ಯಕ್ಚುಲಿ ನಮ್ಮದು ಅದೇ ಸೈಜಿಂದ ಐತಿ, ಡಬಲ್ ಬೆಡ್ರೂಮ್ ಕೊಂಡಿರ್ತೈತಿ ನಮ್ಮದು. ಮಮ್ಮಿ ಏಕಾಟ ಮಾಡಿಬಿಟ್ಟಾರಿ. ಫಸ್ಟಿಗೆ ನಾವು ಮನೆ ನನ್ನ ನೆನಪಿನ ಪ್ರಕಾರ ಜಂತಿ ಮನೆ ಇತ್ತು. ಅವಾಗೇನು ಅಡ್ಗೆ ಮಾಡ್ತೀವಲ್ರಿ, ಅದೊಂದೇ ರೂಮ, ಮುಂದೆ ಚಪ್ರ ಹಾಕಿದ್ವಿ. ಆಮೇಲೆ ಏನೈತಿ ಅದು ಜಂತಿ ತೆಗೆದು ತಗಡು ಹಾಕಿದ್ವಿ ಮುಂದ್ಗಡೆ ಎಲ್ದು. ಆಮೇಲೆ ಮತ್ತು ಡಬ್ಬಲ್ಗಿ ಮನೆ ಹಾಕ್ಸಿದ್ಲ ಅವ್ವ. ಅದಾದ್ಮ್ಯಾಗ ಮತ್ತೆ ಹೊಳ್ಳಿ ಇನ್ನು ಹಿಂದಿಂದ ಎತ್ತರಿಸಿ ಮತ್ತೆ ತಗಡು ಹಾಕಿದ್ರು. ಹಿಂದಿಂದ ಹೈಟ್ ಆಗೈತಿ, ಮುಂದಿನ ಕುಗ್ಗಾಗ್ಬಿಡ್ತು. ಮುಂದಿನ ಕುಗ್ಗಾಗೈತೆ ಅಂತೇಳಿ ಈಗ ಮೊನ್ನೆ ಅದು ಇದನ್ನು ಸ್ವಲ್ಪ ಹಿಂದಿನ ಲೆವೆಲಿಗೆ ಮಾಡಕ್ಕೆ ಹೋಗಿ ಫುಲ್ ಅದು ಇದು ಎರಡು ಸೇಮ್ ಮಾಡಿ ಇಷ್ಟು ಹೈಟ್ ಮನೆ ಮಾಡಿಬಿಟ್ಟಾರ. ಒಂದಾಳು ನಾವು ಎಷ್ಟು ಹೈಟ್ ಅದೀವಿ ನಮ್ಮಷ್ಟು ಹೈಟ್ ಐತ್ರಿ ಈಗ ಮನೆ. ಡಬಲ್ ಬೆಡ್ರೂಮ್ ಮನೆ ಆಗೋದು. ಮಮ್ಮಿ ಆ ಕಡೆ ಹಿಂದ್ಗಡೆ ಒಂದು ಏಕಾಟ್ ರೂಮ, ಮುಂದ್ಗಡೆ ಏಕಾಟ್ ದೊಡ್ಡ ಹಾಲ್ ಮಾಡ್ಯಾರ. ಸೊ ಹೋಮ್ ಟೂರ್ ಮಾಡ್ತೀನಿ ರೀ, ಯಾಕಂದ್ರೆ ಮನೆ ಸರಿ ಬಂದಾಗಿಂದು ಮನೆ ಇಲ್ಲಿಲ್ಲ. ಮಮ್ಮಿ ಬರೇ ಬಿಚ್ಚೋದು ಕಟ್ಸೋದು, ಬಿಚ್ಚೋದು ಕಟ್ಸೋದು ಹಳೆ ಮನಿನ. ಈ ಮನೆಗೆ ಹಾಕಿದ ರೊಕ್ಕಿನ್ಯಾಗ ಮತ್ತೊಂದು ಎಕ್ಸ್ಟ್ರಾ ಪ್ಲಾಟ್ ತೊಗೊಂತಿದ್ರು ಮಮ್ಮಿ, ಅಷ್ಟು ರೊಕ್ಕ ಹಾಕ್ಯಾರ. ಇವಾಗ ನೋಡ್ರಿ ಮಕ್ಕಳಲ್ಲಿ ಆಟ ಆಡ್ಕೊಂತ ಹೋಗ್ಯಾರ ಗಾಡಿ ತಗೊಂಡು. ಮಮ್ಮಿ ಮತ್ತು ಸರು ಇಲ್ರಿ, ಅವರು ಹಾಸ್ಪಿಟಲ್ಗೆ ಹೋಗ್ಯಾರ ಮಮ್ಮಿ ಮತ್ತು ಸರು ಅವರು. ಪಾಪುಗೊಂಚೂರು ಏನಂದ್ರೆ ಮೊನ್ನೆ ಆರಾಮಿದ್ದಿದ್ದಿಲ್ಲಲ್ರಿ, ಹಂಗಾಗಿ ಮತ್ತೆ ಬಾ ಅಂತ ಅಂದಾರಂತ ಅಡ್ಮಿಟ್ ಮಾಡಿದ್ರು ಎರಡು ಮೂರು ದಿನ. ಸೊ ಒಂದು ಹದಿನೈದು ದಿನ ಆಗಾನ ಮತ್ತೆ ರಿಟರ್ನ್ ಬಾ ಅಂತ ಇದ್ರಂತ, ಅದಕ್ಕಂತೇಳಿ ಹೋಗ್ಯಾರ. ಇವಾಗ ಅವ್ರು ಹೋಗೋ ಟೈಮಿಗೆ ನೀರು ಬಂದು ನಾಷ್ಟ ಮಾಡಿಟ್ಟಿದ್ದೆ ಉಪ್ಪಿಟ್ಟು, ಸರು ತಿಂದ್ಲು. ಮಮ್ಮಿಗೆ ಹೋಗಲ್ರಿ ಅರ್ಜೆಂಟ್ನಾಗ, ಏ ಒಲೆ ಒಯ್ಯ ನಡಿ ಮತ್ತೆ ಬಸ್ಸಿಗೆ ಟೈಮ್ ಆಗತ್ತೆ ಅಂತೇಳಿ ಮಮ್ಮಿ ಎಲ್ಲ ಹಂಗೆ ಹೋಗ್ಬಿಟ್ರು. ನಾವು ಇನ್ನೂ ಮಾಡಿಟ್ಟಿವಿ, ಇನ್ನೂ ನಾಷ್ಟ ಇಲ್ಲ, ಇದೇ ಆಗ್ಬಿಡ್ತು ನೀರಿಂದನೇ. ಅವ್ವ ಇಲ್ಲೈತಿ ಟಿಕ್ಲಿ, ಮೈ ತೊಗೊಂಡಿನಲ್ರಿ ಈಗ. ಹ್ಞೂ ಹೌದು, ಚಾಲು ಮಾಡಿಟ್ಟು ಬಂದೆ. ನೀರು ಬರಲಿಲ್ಲಲ್ಲ ಪೈಪ್ನ್ಯಾಗ, ಹಂಗೆ ಬಂದೆ ನಾ. ನೀರಂತೂ ಮಸ್ತ್ ಪ್ರೆಷರ್ ಅದ ನೋಡ್ರಪ್ಪ. ಹಬ್ಬ ಗಿಬ್ಬ ಇತ್ತಂದ್ರೆ ಹಾಸ್ಗಿ ಪಾಸ್ಗಿ ಒಗ್ಯಾಕ ಮಾಡಾಕ ಏನು ಚಿಂತಿಲ್ಲ ನೋಡ್ರಿ, ದಬಾಶ್ ಬರ್ತಾವ. ಹಳ್ಳಕ್ಕೆ ಹೋಗಿ ಒಗ್ದಂಗೆ ಆಗುತ್ತೆ ಹೌದಿಲ್ಲ. ನಮ್ಮ ಸ್ನೇ ಏನಂತ ಸೃಷ್ಟಿ ಈಗ ಒಗ್ಯಾಣ ಹೋಗೋದಳು ನೋಡ್ರಿ. <laughs> ಇದ್ದು ಬಿದ್ದು ಎಲ್ಲ ಒಗ್ಯಾಣ ತಗೊಂಡು ಹೋಗದ್ ನೋಡ್ರಿಪ್ಪ. ಒಳಗಿನ ತಿಕ್ ಕೊಟ್ಟಳ್ರಿ ಇದು ಬಾಂಡೆಗಳು, ಅವನ್ನೆಲ್ಲ ಏನೈತಿ ತುಂಬಿ ನಾನು ಒಳಗಿನ ತುಂಬಿನಿ. ಇದ್ದು ಬಿದ್ದು ಅಷ್ಟು. ಸೃಷ್ಟಿ ಬೂಟ್ ತಗೋಬೇಕಮ್ಮು. ಹ್ಞೂ ಏ ಜಮಾ ಮಾಡ್ತಾರೆ ನಿಂದ್ರವ. ಬರ್ರಿ ಇವಾಗ ಪೈಪ ಹೆಂಗೆ ಮಾಡಿ ತುಂಬ್ತಾರೆ ಯವ್ವ. ನೀರು ಬಂದ ನನಗಂತೂ ದ ದರ ಭದ್ರ ಹಿಡಿತೈತಿ ಇಲ್ಲಿ. ಫಾಸ್ಟ್ ತುಂಬ್ತದ್ರಿ, ಲಗುಡ್ ತುಂಬ್ತದ. ಬಟ್ ಒಬ್ಬೊಬ್ರನ್ನ ಒಬ್ಬೊಬ್ರು ಇದ್ದಾಗ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ ರೀ ನೀರಿನ ಕೆಲಸ. ಸೊ ಇಲ್ಲೆಲ್ಲ ತುಂಬಿಟ್ಟಿನಿ ರೀ, ಎಷ್ಟು ನೀರಿದ್ರು ಕಡಿಮೆನೇ ಈಗ ಬಾಣ್ತಾನ ಮನೆಗೆ. ಇಲ್ಲೊಂದು ಪೈಪ್ ಕೊಟ್ಟಾರ್ರಿ ಮಮ್ಮಿ ಬಚ್ಚಲ್ದಾಗ. ಈ ಪೈಪ್ಲಿಂದ ಇಲ್ಲಿ ಕಲೆಕ್ಷನ್ ತೊಗೊಂಡು ನೋಡ್ರಿ <laughs> ನೀರು ಹೆಂಗೈತಿ ಸದ್ಯಕ್ಕೆ. ಬಾಳೆವು ಸಣ್ಣ ಸಣ್ಣ ಬಾಟ್ಲಿ ಸುತ್ತ ತುಂಬಿಟ್ಟಿವಿ ನೋಡ್ರಿ. ಇನ್ನೂ ಒಂದು ಬಾಟ್ಲಿ ಉಳ್ದೈತಿ, ಆ ಕಡೆಗೆ ಇಟ್ಟು ನೋಡ್ರಿ ನಾ ತುಂಬಿ ಸದ್ಯಕ್ಕೆ. ಇಲ್ಲಿನೂ ನೋಡ್ರಿ ಅಲ್ಲಿ ಚರ್ಗಿ ಸಮಯ ಬಿಟ್ಟಿಲ್ಲ, ಅದನ್ನು ತುಂಬಿಟ್ಟಿನಿ. ಒಳಗೆ ಬಚ್ಚದ ಕಲೆಕ್ಷನ್ ತೊಗೊಂಡು ಬ್ಯಾರಲ್ ನೋಡ್ರಿ, ಬ್ಯಾರಲ್ ತುಂಬದ. ಹಾಗೆ ತಂಗಿಗೆ ಮತ್ತು ತೊಚ್ಚಗ ಸ್ವಚ್ಛಗ ಸ್ವಚ್ಛಗ ತೊಳೆದ ಕೇಸಿ ಸ್ಟೀಲಿಂದು ಬೊಗಣಿ ತುಂಬಿಟ್ಟೀನಿ ರೀ. ಇದ್ರ ನೀರು ಕಾಸಿಟ್ನಿ ಅಂದ್ರೆ ಆಕಿಗೆ ಕುಡಿಯಕ್ಕೆ ಬೇಕಂತೇಳಿ ಇಲ್ಲೆಲ್ಲ ತುಂಬಿ ನೋಡ್ರಿ. ತುಂಬಿ ಹಂಗೆ ಹೋದೆ ನಾನು ಏನೋ ಕೊಡ್ಬೇಕಂತೇಳಿ, ಹಂಗಾಗಿ ಇದ್ರ ಮ್ಯಾಗ ಏನು ಮುಚ್ಚೋದೇ ಆಗಿಲ್ಲ. ಸೊ ಇದ್ರ ಮ್ಯಾಗೆಲ್ಲ ಹಿಂಗೆ ಮುಚ್ಚಿಟ್ವಿ ಅಂದ್ರೆ ಇವು ಕುಡಿಯಕ್ಕೆ ನೋಡ್ರಿ ನೀರು ಇವೆಲ್ಲ ಎಲ್ಲ ಕುಡಿಯೋಕೆ. ಇದು ಕಣಕ್ಲಿನ ಚೇಂಜ್ ಮಾಡ್ಯಾಳ್ರಿ ಮಮ್ಮಿ. ಮನೆ ಸರಿಗೆ ಈ ಥರ ಇದ್ದಿದ್ದಿಲ್ಲ, ನೀವು ನೋಡಿರ್ತೀರಿ. ಈಗ ಹಂಗೆ ನೋಡ್ರಿ ಹಂಡೆನೂ ಕೂಡ ಮತ್ತೆ ತುಂಬಿ ನಾನು ಪೈಪ್ ಹೆಚ್ಚಿಲ್ಲೇ ಸಂಜೆ ಮಾಡಿ ಮತ್ತೆ ನೀರು ಹಾಕಕ್ಕೆ ಬೇಕಲ್ಲ ತಂಗಿಗೆ ಅಂತೇಳಿ ಇಲ್ಲಿ ಬಕೆಟ್ನ್ಯಾಗ ಗುಂಡಿಗೆ ಅಲ್ಲಿ ಮೂಲ್ಯಾಗ ಚರಿಗೆ ಅದೆಲ್ಲ ತುಂಬಿಟ್ಟೆ ನೋಡ್ರಿ. ಎಷ್ಟಿದ್ರು ಸಾಲಲ್ರಿಪ್ಪ ಫ್ರೆಂಡ್ಸ, ಬಚ್ಚಲ ತಿಕ್ಕಿದ್ದೀನಿ ರೀ ನಾನು ಹಂಗೆ. ಬಟ್ ಇದು ಹೈಟ್ ಇತ್ತು, ಏನಿದ್ರು ಮಮ್ಮಿ ಮೊದ್ಲಿಂದು ಐಡಿಯಾನೇ ಚಂದ ಮಾಡಿದ್ರು. ಬಟ್ ಆಮೇಲೆ ಆಮೇಲೆ ಸ್ವಲ್ಪ ಎಲ್ಲ ಅನನುಕೂಲನೇ ಜಾಸ್ತಿ ಆದಂಗೆ ಆಕತ್ತವ. ಹೈರಾಣ ಆಗ್ಯಾರ್ರಿ, ಖರ್ಚು ಮಾಡ್ಯಾರ. ಬಟ್ ಸ್ವಲ್ಪ ಹೊಂದಿಕೆ ಅನ್ನೋದು ಕಡಿಮೆ ಆಗೈತೆ ಅಷ್ಟೇ. ಯಾಕಂದ್ರೆ ಮನೆ ಕಟ್ಸಿದ್ರೆ ಮೊದ್ಲಿನ್ಕಿನ್ನ ನಮ್ಗೆ ಅನುಕೂಲ ಆಗಂಗೆ ಮಾಡಬೇಕು. ಇವೆಲ್ಲ ಮೊದ್ಲಿಂದ ಈಗ ಹೆಂಗೆ ಆಗ್ಬಿಡ್ತಂದ್ರೆ ಮನೆ ಕಟ್ಸಿದ್ರ ಯಪ್ಪ ಮೊದ್ಲಿನ್ಕಿನ್ನ ಆರಾಮದಿಯಪ್ಪ, ಎಲ್ಲ ಸಾಮಾನು ಒಗತ್ತೆ ಕೊಂಡಿರ್ತಾವ ಅನ್ನಂಗೆ ಆಗ್ಬೇಕು. ಆದ್ರೆ ಮಮ್ಮಿ ಹಂಗಲ್ರಿ, ಮೊದ್ಲಿಂದ ಎಲ್ಲ ಸಾಮಾನು ಒಗತ್ತೆ ಕೊಂಡಿರ್ತಿದ್ದು, ಮೊದ್ಲಿಂದ ಮನೆ ಹಿಂಬಂತ ಅನಿಸ್ತಿತ್ತು, ಮೇನಾಗಿ ಪ್ರವೇಶ ಅಂತ ಅನಿಸ್ತಿತ್ತು. ಬಟ್ ಇವಾಗ ಆ ಥರ ಅನ್ಸಲಾಗೈತೆ ನನಗಂತೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಎಲ್ಲ ಆಗಿ ಹೋಗ್ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ಬೇಕು, ಮನೆ ಕಟ್ಟತ್ನ್ಯಾಗ ಒಂದಲ್ಲ ಅಂತ ನೂರು ಸರಿ ವಿಚಾರ ಮಾಡಿ ಮಾಡಬೇಕು. ಮಮ್ಮಿ ಜಗ್ಗಿ ರೊಕ್ಕ ಹಾಕ್ಯಾಳ್ರಿ, ಜಗ್ಗಿ ಹೈರಾಣ ಆಗ್ಯಾಳ. ಆದ್ರೆ ಒಂಚೂರು ಇನ್ನೊಂದು ಸ್ವಲ್ಪ ತಲೆ ಓಡಿಸಿ ಮಾಡಿದ್ರೆ ಕರೆಕ್ಟಾಗಿ ಆಕಿತ್ತು. ಮುಂದೆ ನಿಂತು ಮಾಡಿದ್ರು ಅವ್ರಿಗೂ ಮತ್ತು ಈ ಕಡೆ ರೊಕ್ಕನೂ ಅವರೇ ಮಾಡಬೇಕು, ಕೊಡ್ಬೇಕು, ಎಲ್ಲ ಸಾಮಾನು ಸೆಟ್ಟಿಗೆ ಅವರೇ ತರಬೇಕು. ಗೌಂಡಿ ಒಬ್ಬೊಬ್ರು ಮಾತು ಕೇಳ್ತಾರೆ, ಒಬ್ಬೊಬ್ರು ಮಾತು ಕೇಳಲ್ಲ. ಯಾಕಂದ್ರೆ ಸಣ್ಣದಾಗಿ ನನಗೆ ನಾವು ಇವಾಗ ಸ್ವಂತ ರೊಕ್ಕ ಹಾಕಿ ಕಟ್ಲಿಕ್ಕೆ ಬಲ ಹೋತು, ಬಟ್ ಎಲ್ಲ ರೆಡಿಮೇಡ್ ಕಟ್ಟಿದ್ದ ನಮ್ಗೆ ಕೊಡ್ತಾರಂದ್ರೂ ಮನಿದು ಭಾಳ ಐತ್ರಿ ಜಡ. ಸೊ ಜಾಗ ಇದ್ದವರು ಖಂಡಿತವಾಗ್ಲೂ ಮನೆ ಕಟ್ಸತ್ನ್ಯಾಗ ಒಬ್ರಿಕಿನ್ನ ಹತ್ತು ಮನೆ ನೋಡ್ರಿ ಅಡ್ಡಾಡಿ ಯಾರ್ಯಾರು ಹಿಂಗೆ ಕಟ್ಸಿರ್ತಾರಂತೇಳಿ ಎಲ್ಲಾರ್ದು ಒಂದು ಚೂರು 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 ಐಡಿಯಾ ತೊಗೊಂಡು ನಿಮ್ಗೆ ಇನ್ನಷ್ಟು ನಿಮ್ಮ ಜಾಗಿಗೆ ನಿಮ್ಮ ರೊಕ್ಕಕ್ಕೆ ತಕ್ಕಂಗೆ ನಿಮ್ಗೆ ಐಡಿಯಾ ಬರ್ತೈತಿ. ಸೊ ಒಂದು ಸ್ಮಾಲ್ ನನ್ನ ಕಡೆಯಿಂದ ಸಜೆಷನ್ ಅಂತ ಅನ್ಕೋರಿ ಮನೆ ಕಟ್ಸೋರಿಗೆ ಅಷ್ಟೇ. ಹಾಂ ತಂದೆ ಇದ್ದು ಬಿದ್ದು ಮೊಸರು ಕೂಡ ಅಂಟಿ ಅಂದಾಳ್ರಿ. ಬೆಳಗ್ಗೆ ಒಂದು ಸರಿ ತಿಕ್ಕ್ಯಾರ ಸ್ನೇಹ ಮತ್ತು ಸೃಷ್ಟಿ. ಇದು ಗಂಜಿ ಹಾಕಿದ್ರಿ ಇದು ಶ್ರೀಗೆ. ನಾಲ್ಕು ಅದಾವ್ರಿ, ಭಾಳೇನಿಲ್ಲ, ಕೊಟ್ಬಿಡ್ತೀನಿ.
ಇದ್ದು ಬಿದ್ದು ಇಲ್ಲೇನು ಮೂಲೇನು ಬಾಂಡೆ ಗೊಳೆ ಮಾಡಕ್ಕೆ ನಾ ಏಕ್ ನಂಬರ್ ರೀ. ನಮ್ಮವ್ವ ಮನೆಗೆ ಬಂದಾಗ ಬಾಂಡೆಗಳು ಜಮಾ ಮಾಡ್ಕೊಡನಕ್ಕೆ ನನಗೆ ಹೇಳ್ತಾಳೆ. ಹುಡುಗರು ಮಾಡ್ತಾವ್ರಿ ಪಾಪವು, ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ನಂಗೆ ಮಾಡ್ತಾರೆ. ಇದನ್ನು ಕೊಟ್ಬಿಡ್ತೀನಿ ರೀ. ಇದು ಉಂಚಿಕ್ಕಿ ಪಲ್ಯ ಐತಿ, ಎಲ್ಲ ಒಣಗಿ ಕಟ್ರಿಟ್ಟೈತಿ. ಇದು ಗರಗಟ್ಟ ರೀ. ಇಷ್ಟು ತಿಕ್ಕಿದ ಬಾಂಡೆಗಳು ಅದಾವು. ಇವಿಷ್ಟೇ ನೋಡ್ರಿ ಸದ್ಯಕ್ಕೆ ಬಾಂಡೆ ಅಂತಂದ್ರೆ. ಇಷ್ಟು ಬಾಂಡೆ ಕೊಡ್ತೀನಿ. ಅದಕ್ಕಿಂತ ಮುಂಚೆಕ ಇಲ್ಲಿ ಚಾಲು ಮಾಡಿ ಇಟ್ಬಿಟ್ಟಿನಿ ರೀ ನಾನು ಆಗಲೇ ನಳನ. ಇದನ್ನು ಬಂದ್ ಮಾಡ್ಬೇಕು ಈ ಸದ್ಯಕ್ಕೆ. ಬಂದ್ ಮಾಡಿದ್ರೆ ಏನಾಗಲ್ಲ. ಎಲ್ಲಿ ಕಿಲ್ಲಿ ಚಾಲು ಇತ್ತಂದು ತಳಗು ನೀರು ಚಲ್ತಾವ್ರಿ. ಕೂತಾಳಲ್ಲ ಅಲ್ಲಿ. ಹ್ಞೂ ಇವಿಷ್ಟು ಬಾಂಡೆ ಇಷ್ಟೇ ಅದಾವ ಅಮ್ಮು. ಇಲ್ಲೇ ಒಣಕ್ ಬಿಡ್ಲ ದಾರದ ಮ್ಯಾಗ ಬ ಒಗ್ಗಣನ ಸಲಲ್ಲ. ಒಂದ್ರ ಮ್ಯಾಗ ಒಂದು ಅಕ್ಕಿ ಒಣಗ್ತಿದ್ವನ. ತಂಡೆ ಖುಷಿ ಆಗತ್ಲ. ನೀರಿನ ಕೂಡ ಆಟ ಆಡ್ಕೋತ ಕೆಲಸ ಮಾಡಕ್ಕೆ ನನಗೂ ಭಾಳ ಖುಷಿ ಆಕೈತ್ರಿಪ್ಪ. ಮೊದಲು ಎಲ್ಲ ಮಾಡಿದ್ಮ್ಯಾಗ ಹಿಂದಗಡೆ ದುಬ್ಬ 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 ತಣ್ಣ ನೀರು ಹಾಕ್ಕೊಂಡು ಬಟ್ಟೆ ಚೇಂಜ್ ಮಾಡ್ಬಿಡೋದು. ಎಲ್ಲ ಒಗ್ಗರಣೆ ಹಾಕೋತ ಕೂತಾರ ನೋಡ್ರಿ. ನಿಮ್ಮ ಬಂದಿಲ್ಲ ನೀರ? ಮೊದಲು ಅಡ್ಡು ಒಮ್ಮೆ ಬರ್ತಿದ್ದಿಲ್ಲ ರೇಣಕ್ಕ? ಈ ಕಡೆ ಲೈನ್ ಅಲ್ಲ, ಮತ್ತೆ ಬೇರೆ ಬಂದವನು ನೋಡು. ಆಡ್ ಮರಿ ತಿರ್ಕೊಂದು ಈಗ ಸದ್ಯಕ್ಕೆ ಹೊಲಕ್ಕೆ ಹೋಗೋರು ಹೊಕ್ಕಾರ ನೋಡ್ರಪ್ಪ. ಬಸಮ್ಮಕ್ಕುನ ಮಸ್ತಾಗಿ ಆಡ್ ಫ್ಯಾಮಿಲಿ ಹೆಚ್ಚಿಗಾಗೈತ. ಮೊದಲು ಎರಡೇನು ಮೂರು ಇದ್ದಿದ್ದಿಲ್ಲ? ಸ್ಟಾರ್ಟಿಂಗ್ ಎಷ್ಟು ತೊಗೊಂಬಂದಿದ್ರಿ? ಒಂದೇ ಇಲ್ಲ, ಒಂದಕ್ಕೆ ಒಂಬತ್ತು ಆದಂಗೆ ಆಗ್ಯಾವ ನೋಡಿ. ನಿಮ್ಮ ಮ್ಯಾಗಿನ ದಡ್ಡಿ ಮಾಡ್ತೀನಿ ವಿಡಿಯೋ ಒಂದು. ಜಾಗಿಲಿಕ್ಕಂದ್ರೆ ಇವ್ರು ಹೆಂಗೆ ಸಾಕ್ಯಾರ ನೋಡ್ರಿ ಅಂತೇಳಿ ಮಾಡೋರು ಮಾಡ್ತಾರೆ ನಿಮ್ಮನ್ನ ನೋಡಿ. ಇದು ಟಾಯ್ಲೆಟ್ ರೀ. ಸಣ್ಣ ಕಳ್ಸಿ ದೊಡ್ಡ ಕಳ್ಸಿ ಒಂದು ಸತ್ತಿಲ್ಲ ಇವಾಗ ತುಂಬಾಕ್ ನಮ್ಗೆ. ಇನ್ನ ತುಂಬಿಟ್ರಿ ಇನ್ನ ಒಂದು ಸಾವಿರ ಲೀಟ್ರ್ ಸಿಂಟ್ಯಾಕ್ಸ್ ತುಂಬ್ತದ್ರಿ ನೀರು. ಅಷ್ಟು ಜೋರು ಅದಾವ ನೋಡ್ರಿ. ಎಲ್ಲ ನೀರು ಬಂದ್ರಂದ್ರೆ ಇಲ್ಲಿ ಏನು ಹೊಳಿ ಹರ್ದಂಗ ನೋಡ್ರಪ್ಪ. ನಮ್ಗೆ ಹಿಂಗೆ ನೀರು ಯಾರು ಬಿಡ್ಬೇಕ್ರಿ ಫ್ರೆಂಡ್ಸ? ಸಣ್ಣ ಬರ್ತಾವ ಅದು. ಮೋಟ್ರ್ ಹಚ್ಚಿದ್ರೂ ಅದು ಒಂದೊಂದು ಸರಿ ಸಿಗಂಗಿಲ್ಲ, ಮತ್ತು ಹೊಲಸು ಬರ್ತಾವೆ, ಎಲ್ಲ ಮಿಕ್ಸ್. ಇವು ಡೈರೆಕ್ಟಾಗಿ ಕೃಷ್ಣಾ ನದಿ ನೀರೇ ಬರ್ತಾವೆ ನೋಡ್ರಿ ನಮಗೆ. ಇವೆಲ್ಲ ಮಗಳು ಒಗದು ಒಣ ಇದು ಮಾಡ್ಯಾಳ್ರಿ ಹಿಂಡಿ ಹಿಂಡಿ. ನಾನು ಇವನ್ನ ಒಣಾಕ್ ಬಿಟ್ನೆ ಅಂದ್ರೆ ಸೇರೆ ಆಗ್ಬಿಡ್ತ್ರಿಪ್ಪ.